ಮನಸ್ಥಿತಿ, ಮನೆ ಸ್ಥಿತಿ, ಮನಸ್ಥಿತಿ, ಮನಸ್ಥಿತಿ ಮೂರು ಕರೆಕ್ಟಾಗಿದ್ರೆ ಒಬ್ಬ ವ್ಯಕ್ತಿ ಏನು ಬೇಕಾದ್ರೂ ಸಾಧಿಸಬಲ್ಲ ಅಂತ.
ಹ್ಮ್
ನಮ್ಮಮ್ಮ ಅಲ್ಲ, ನಿಮ್ಮಮ್ಮ ಅಲ್ಲ, ಇದು ಸಿನಿಮಾ. ಏನಾದ್ರು ಗೆದ್ದಾಗ ಖುಷಿ ಪಡೋಕ್ಕೆ ಅಮ್ಮನೂ ಇಲ್ಲ, ಹಾಂ ಅಮ್ಮ ಅಲ್ಲ, ನಮ್ಮಮ್ಮ ಅಲ್ಲ, ಹಾಂ ಸೋತಾಗ ಅಳಕ್ಕೆ ಸಮಾಧಾನ ಮಾಡೋಕ್ಕೆ ನಮ್ಮಮ್ಮನೂ ಅಲ್ಲ, ಇದು ಸಿನಿಮಾ. ಆಮೇಲೆ ಅದನ್ನೇ ನಮ್ಮ ಮನೆಯವ್ರ ವಿಷಯ ಬಂದಾಗ ನಿಮ್ಗೆ ಹೇಳಿದ್ದು, ಅವ್ರು ಏನು ಅಂತಂದರೆ, ಈಗ ಸುಮ್ಮನೆ ಅದು ಮಾಸ್ ಡೈಲಾಗಲ್ಲಿ ಹೇಳಬೇಕು ಅಂದರೆ, ಎಷ್ಟು ಇರುತ್ತೋ ಅಷ್ಟರಲ್ಲೇ ಜೀವನ ಮಾಡಬೇಕು ಅಂತ ಅನ್ನೋದು. ಅಂದರೆ ನಾನು ಸ್ಟೈಲಲ್ಲಿ ಅನ್ಕೊಂಡಿರೋದು ಏನು ಅಂತಂದರೆ, ಬಿಡ್ಗಾಸಿದ್ದಾಗ ಬೀಡಿ, ಸಿರಿ ಬಂದಾಗ ಸಿಗರೇಟ್. ಆದರೆ ರಮೇಶ್ ಭಟ್ ಅವ್ರು ಇವತ್ತಿಗೂ ಇವತ್ತಿಗೂ ಸಿಕ್ತಾಗ, ಮೊನ್ನೆ ಮೊನ್ನೆ ಸಿಕ್ತಾಗಲೂ ಕೇಳಿದ್ರು, ನಮ್ಮ ನಿರ್ದೇಶಕರ ಸಂಘಕ್ಕೆ ಬಂದಿದ್ರು ಒಂದು ಫಂಕ್ಷನ್ಗೆ, ಆವಾಗ ಹೇಳಿದ್ರು, ಏನೇ ಅದು ಹಾಂ ನಾಲ್ಕನೇ ಕ್ಲಾಸ್ ಓದೋನ್ಗೂ ಅದೇ ಸಾವು, ನಾನ್ನೂರನೇ ಕ್ಲಾಸ್ ಓದೋನ್ಗೂ ಅದೇ ಸಾವು, ಎಂಥ ಡೈಲಾಗು ಅಂತಂದ್ಬಿಟ್ಟು ಅವರು ಖುಷಿ ಪಡ್ತಾರೆ. ಈ ಥರದ್ದೆಲ್ಲ ಒಂದಷ್ಟು ವಿಷಯಗಳು.
ಮಳವಳ್ಳಿಯವರೇ, ನಿಮ್ಮ ಸಂಸಾರ ಮತ್ತು ನಿಮ್ಮ ಸ ಕುಟುಂಬ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ ಸರ್.
ಹ್ಮ್
ನನಗೆ ಎಷ್ಟೆಲ್ಲ ನೋವುಗಳು ಕೊಟ್ಟರು ಕೂಡ, ಅಂದರೆ ಸಿನಿಮಾ ರಂಗದಲ್ಲಿ ನನಗೆ ನೈಂಟಿ ಪರ್ಸೆಂಟು ಖುಷಿ ಕೊಟ್ಟಿದ್ರು, ಒಂದು ಕಡೆ ಹೇಳ್ಕೊಂಬಂದು ಕೈ ಹಿಡ್ಕೊಂಬಂದಿದ್ರು ಕೂಡ.
ಹಾ
ಆದರೆ ನನ್ನ ಪರ್ಸನಲ್ ವಿಷಯ ಅಂತಿದೆಯಲ್ಲ, ನನ್ನ ಹೆಂಡತಿ ನನಗೆ ಸಿಕ್ಕಿರೋದು ನನಗೆ ಒಂದು ದೇವ್ರು ಕೊಟ್ಟ ಭಾಗ್ಯ ಅಂತ ಹೇಳಿ.
ಹ್ಮ್ ಅದು ಹೇಗೆ ಅದು
ಹೇಗೆ ಅಂತಂದರೆ, ಈಗ ಸುಮಾರು ಸುಮಾರು ನೋಡಿದ್ದೀನಿ, ಸುಮಾರು ಕೇಳ್ಪಟ್ಟಿದ್ದೀನಿ.
ಹ್ಮ್
ಬಟ್ ನಮ್ಮ ಮನೆಯವರು ನನ್ನ ಸಿನಿಮಾ ರಂಗದಲ್ಲಿ ನೀವೇನು ಬೇಕಾದ್ರೂ ಮಾಡಿ, ನಾನು ಸಪೋರ್ಟ್ ಇರ್ತೀನಿ ಅಂತ ಅನ್ನೋದಿದೆಯಲ್ಲ, ಅದು ಜೊತೆಗೆ ನನ್ನ ಹತ್ರ ದುಡ್ಡಿರುತ್ತೋ ಇಲ್ವೋ ಅದೆಲ್ಲ ಬೇಕಾಗಿಲ್ಲ, ನನ್ನ ಗಂಡ ಒಂದೊಳ್ಳೆ ಸ್ಥಾನಮಾನಕ್ಕೆ ಬರಬೇಕು, ಅದನ್ನೇ ನಾನು ಭಗವಂತನ ಹತ್ರ ಬೇಡ್ಕೊಳ್ಳೋದು.
ಹ್ಮ್
ನನಗೆ ಬೇರೆ ಇತರೆ ಯಾವುದೇ ಇಲ್ಲ, ಯಾವುದೇ ಆಸೆಗಳಿಲ್ಲ. ಆ ಥರ ವಾರಕ್ಕೊಂದ್ಸಲ, ಆಮೇಲೆ ದಿವ್ಸಕ್ಕೊಂದ್ಸಲಿ ಸಿನಿಮಾಗಳಿಗೆ ಹೋಗ್ಬೇಕು, ಮಾಲ್ಗೆ ಹೋಗ್ಬೇಕು, ಇದೆಲ್ಲ ಮಾಡಬೇಕು ಅನ್ನೋದು, ಇದು ಏನಂತ ಹೇಳೋದನ್ನ, ಆ ಮಾಲ್ಗಳಿಗೆ ಹೋಗೋದನ್ನ ಹಾಂ
ಹಾ ಈಗ ಇದು ಏನು ನಿಮ್ಮ ಆ, ಏನೋ ಈ ಶೋಕ್ಯ ತಿರುಗಾಟ, ಹಾ ಪರ್ಚೇಸಿಂಗು.
ಅಶೋಕಿನ ಏನಂತೀವಲ್ಲ, ಪರ್ಚೇಸಿಂಗು ಪರ್ಚೇಸಿಂಗು
ಹೌದೌದೌದೌದು, ಈ ಬೆಂಗಳೂರಲ್ಲಿ ಪರ್ಚೇಸಿಂಗೇ ನಮ್ಮನ್ನ
ಪರ್ಚೇಸಿಂಗು ಸದ್ಯ ಆ ಥರದ್ದೆಲ್ಲ ಬೇರೆ ಬೇರೆ ವಿಧವಾದಂಥ ಆಸೆಗಳೇ ಇಲ್ಲ.
ಮೂರ್ಛೆ ಹೋಗೋ ಮಾಡುತ್ತದು.
ಕೇಳಿದ್ರೆ ವರ್ಷಕ್ಕೊಂದ್ಸಲಿ ತಿರುಪತಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಅಷ್ಟೇ. ಯಾವ್ದಾದ್ರು ಕೇಳದೆ ಇದ್ರ ಮಧ್ಯದಲ್ಲಿ ಕೇಳಿದ್ರು ಕೂಡ ಒಂದು ದೇವಸ್ಥಾನ, ಒಂದು ದಿವಸನಾದರೂ ನಾನು ಇಲ್ಲಿವರೆಗೂ ನನ್ನ ಸಿನಿಮಾ ಜೀವನದಲ್ಲಿ ನಾನು ಶೂಟಿಂಗ್ ಬರಬೇಕು, ಆ ಹೀರೋ ನೋಡಬೇಕು, ಹೀರೋ ನೋಡಬೇಕು ಅಂತ ಅನ್ಸೂ ಇಲ್ಲ, ಅವ್ರು ಕೇಳೋದು ಇಲ್ಲ. ಅದು ನೋಡ್ತಾರೆ, ಅದೇ ನಾನಾಗಿದ್ದಾನೆ ಹೇಳಿದ್ರೆ ಹೋಗ್ತಾರೆ ಆ ಥರ.
ನಿಮ್ಮ ಸಿನಿಮಾ ಆದ್ರೂ ನೋಡಿದ ನೋಡ್ತಾರ? ಹ್ಮ್ ಹ್ಮ್ ಹ್ಮ್
ಅದೊಂಥರ ಬೇರೆ ಥರನೇ. ಅಂದರೆ ಈ ಥರ ಮಾರಲ್ ಮಾರಲ್ ಸಪೋರ್ಟ್ ಆಗಿ ಇರೋದ್ರಿಂದ ನನಗೆ ಸಿನಿಮಾ ರಂಗದಲ್ಲಿ ಇವತ್ತಿಗೂ ಬದುಕ್ತಾ ಇದ್ದೀನಿ ಅಂತ ನನ್ಗೆ ಅನ್ನಿಸ್ತಾ ಇದೆ ಅನ್ನಿಸ್ತಾ ಇದೆ ಏನೋ ಅನಿಸಿದೆ.
ಹೇಗೆ ಅದು ಹ್ಮ್
ಯಾಕೆಂದರೆ ನನ್ನ ಹೆಂಡತಿ ಒಬ್ಬ ಮನೆ, ಅದೇ ಆಗಲೇ ಹೇಳಿದ್ನಲ್ಲ ನಿಮಗೆ, ಮನಸ್ಥಿತಿ, ಮನೆ ಸ್ಥಿತಿ, ಮನಸ್ಥಿತಿ, ಮನಸ್ಥಿತಿ ಮೂರು ಕರೆಕ್ಟಾಗಿದ್ದರೆ ಒಬ್ಬ ವ್ಯಕ್ತಿ ಏನು ಬೇಕಾದ್ರೂ ಸಾಧಿಸಬಲ್ಲ ಅಂತ ಎಲ್ಲೂ ಕೂಡ ನನ್ನ ಹೆಂಡತಿಯ ಒಂದು ಆರೈಕೆಯಿಂದ ಮತ್ತು ನಾನು ಎಲ್ಲೂ ಕೂಡ ನಿಂತು ನೀರಾಗಿಲ್ಲ, ನದಿ ನೀರು ಥರ ಹರ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್
ಮಧ್ಯ ಮಧ್ಯೆ ಕಸ ಕಡ್ಡಿಗಳೆಲ್ಲ ಸಿಗ್ತಾ ಇದೆ, ಅದನ್ನೆಲ್ಲ ಒಡ್ಕೊಂಡು ಹೋಗುವಷ್ಟು ನನಗೆ ಹಾರೈಕೆ ಮಾಡ್ತಾ ಇದ್ದಾರೆ. ಚೆನ್ನಾಗಿ ಬದುಕಬೇಕು ಅಂದರೆ ಸಿನಿಮಾ ರಂಗದಲ್ಲಿ ಬೇರೆ ಏನೋ ಒಂದು ಹೆಸರು ಮಾಡಬೇಕು ಅಂತ ಅನ್ನೋದು ನಮ್ಮ ಮನೆಯವರ ಬಯಕೆ ಕೂಡ. ಅದು ನನಗೊಬ್ಬ ಮಗ ಇದ್ದಾನೆ, ಅವನು ಬಿ ಕಾಮ್ ಓದ್ತಾ ಇದ್ದಾನೆ.
ಹ್ಮ್ ಹ್ಮ್
ಅವನು ಕೂಡ ಅಷ್ಟೇ ಸಿನಿಮಾ ಸಿನಿಮಾಗಳ ಬಗ್ಗೆ ಆಸಕ್ತಿ ಇಲ್ಲ. ಯಾಕೆಂದರೆ ನನ್ನ ಕೆಲವೊಂದು ನೋವುಗಳನ್ನ ನೋಡಿದಾನಲ್ಲ, ಬೇಡವೇ ಬೇಡಪ್ಪ ಸಿನಿಮಾ, ನಾನು ಹೆಂಗ ಬಿ ಕಾಮ್ ಪಾಸ್ ಮಾಡ್ಕೊಂಡು ಒಂದು ಸಿ ಎ ಜಿ ಎ ಮಾಡ್ಕೊಂತೀನಪ್ಪ ಅಂತ.
ಹ್ಮ್
ಅಂದರೆ ನನಗೆ ಭಗವಂತ ಚೆನ್ನಾಗಿ ಮಗನ ಓದಿಸುವಷ್ಟು ಅವಶ್ಯಕತೆ ಇರೋಷ್ಟು ನನಗೆ ಭಗವಂತ ಕೊಟ್ಟಿದ್ದೆ, ನನಗೆ ಅಷ್ಟೇ ಸಾಕು.
ಹ್ಮ್
ಆಮೇಲೆ ಅದು ಅಲ್ಲದೆ ಒಂದು ಗಾದೆ ಇದೆಯಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಗಾದೆ ಇರೋದು. ಆದರೆ ನನ್ನ ಮಗನೇ ಹೇಳ್ತಾನೆ, ನಮ್ಮ ಮಿಸ್ಸಸ್ಸೇ ಹೇಳ್ತಾರೆ, ಅಲ್ಲ ರೀ ಆ ಗಾದೆ ಮಾತಂದು ಬೇಡ, ನಾವು ಎಷ್ಟು ಉದ್ದ ಇದ್ದೀವೋ ಅಷ್ಟಕ್ಕೆ ಹಾಸಿಗೆ ಹೊಲಿಸ್ಕೊಳ್ಳೋಣ ಅಂತ. ಅಷ್ಟೇ ಅಲ್ವಾ ಸರ್, ಇದು ನಮ್ಗೆ ಅದೇ ಖುಷಿ.
ಇದು ಅರೇಂಜ್ಡ್ ಮ್ಯಾರೇಜಾ?
ಅರೇಂಜ್ ಮಾಡಿ ನಮ್ಮ ತಾಯಿ ನೋಡಿದ್ರು ಸರ್.
ಹ್ಮ್ ಹ್ಮ್ ಮನೆಯಲ್ಲಿ ಯಾರೆಲ್ಲ, ನಿಮ್ಮ ಹಿರಿಯರೆಲ್ಲ ಯಾರಿದ್ದಾರೆ? ನಿಮ್ಮ ಏಳಿಗೆಯನ್ನೆಲ್ಲ ನಿಮ್ಮ ಅಪ್ಪ ಅಮ್ಮ ಎಲ್ಲ ನೋಡಿದ್ದಾರೆ?
ಮನೆ ಇಲ್ಲ, ಅಪ್ಪನೂ ನಂದು ಕಲರ್ಸು ಸಿನಿಮಾ ರಿಲೀಸ್ ಆಗೋಷ್ಟೊತ್ತಿಗೆ ಹೋಗ್ಬಿಟ್ರು.
ಇಲ್ಲ. ಹ್ಮ್
ಇನ್ನು ನಮ್ಮ ತಾಯಿ ಜೋಗಿ ಸಿನಿಮಾ ನೋಡಿದ್ರು ಸರ್. ನಮ್ಮ ತಾಯಿ ಸಿನಿಮಾ ಕಡೆ, ಥಿಯೇಟರ್ಗಳ ಕಡೆ ಮಕನೇ ನೋಡದೇ ಇದ್ದವರು ಅವರು.
ಹಾ
ಸಾಯಿಬಾಬಾ ಆ ಪೂಜೆ ಈ ಪೂಜೆ ಅಂತ ಇದ್ದವರು. ಜೋಗಿ ಸಿನಿಮಾ ನನ್ನ ಮಗ ಬ ಅಂದ್ರೆ ಊರವರೆಲ್ಲ ಹೋಗಿ ನಿನ್ನ ಮಗ ಬರ್ದವ್ನು ಹೋಗಿ ನೋಡು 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 ಅಂತ ಅಂದ್ಬಿಟ್ಟು ಹೋಗಿ ಕರೆಸಿದಾಗ ಇವರು ಸಾಯಿ ಕೃಷ್ಣ, ನಮ್ಮ ಊರಲ್ಲೆಲ್ಲ ಕಿಟ್ಟಿ ಅಂತ ಕರೀತಾರೆ, ಕಿಟ್ಟಿ ಅವ್ರ ತಾಯಿ ಕನ್ನಡ ಅವ್ರಿಗೆ ಟಿಕೆಟು ಕೊಡಿಸ್ದೆ, ನೀಟಾಗಿ ದುಡ್ಡು ತಗೊಳ್ಳದೆ ನೀಟಾಗಿ ಸಿನಿಮಾ ನೋಡಿ ಕಳ್ಸಿದ್ರಂತೆ. ಅದೊಂದು ಖುಷಿ ಆಯಿತು. ಆಮೇಲೆ ಒಂದು ಸರಿ ಈ ಜೋಗಿ ಮುಹೂರ್ತ ಮಾಡಬೇಕಾದ್ರೆ ನಮ್ಮ ತಾಯಿಯವರು ಒಂದೇ ಒಂದು ಕೇಳ್ಕೊಂಡಿದ್ರು, ಆಗ ನಿಮಗೆ ರೂಪತಾರ ನಿಮಗೆ ರೂಪತಾರದಲ್ಲಿ
ಎಡಿಟರ್ ಆಗಿದ್ದೆ ನಾನು.
ಇಂಟ್ರ್ಯೂ ಕೊಟ್ಟಾಗ ಅದನ್ನ ವಿಷಯ ಹೇಳಿದ್ದೆ, ಅದು ಆಮೇಲೆ ಬರಲಿಲ್ಲ, ಅದೇನಾಯ್ತೋ ಗೊತ್ತಿಲ್ಲ.
ಹಾ
ನಮ್ಮ ತಾಯಿ ಒಂದು ನಾ ದೂರದಿಂದ ರಾಜ್ಕುಮಾರ್ನ ನೋಡ್ಕೊಂಡ್ಬಿಡ್ತೀನಿ ಕಣೋ ಅಂತಂದು ಒಂದ್ಸರಿ ಹೇಳಿದ್ರು. ಸರಿ, ಕರೆಕ್ಟ್ ಟೈಮ್ಗೆ ಮುಹೂರ್ತ ಎಲ್ಲಿ ಜೋಗಿ, ರಾಜ್ಕುಮಾರ್ ಅವರು ಬರ್ತಾರೆ, ಫಸ್ಟ್ ಶಾಟ್ ಇರ್ತಾರೆ ಅಂತೆಲ್ಲ ವಿಷಯ ಗೊತ್ತಾಗಿತ್ತಲ್ಲ.
ಹ್ಮ್
ಅವ ಈ ಥರ ಬರ್ತಾರೆ ಬತ್ತೀಯ ಅಂತಂದು ಹಂಗಂದ ತಕ್ಷಣ ಬಂದರು. ನಾನು ಕರ್ಕೊಂಬಂದು ಕೂರಿಸ್ದೆ. ಆದರೆ ಎದುರು ಬಂದರೆ ನಿಲ್ಲಿಸು ಒಂದು ಫೋಟೋ ಹೊಡೆದ, ಬೇಡ ಫೋಟೋ ಗೀಟ ಇಲ್ಲ ಏನು ಬೇಡ, ದೂರದಿಂದ ನೋಡ್ಕೊಂತೀನಿ ಸಾಕಷ್ಟೇ. ಆಮೇಲೆ ನಮ್ಮ ಮನೆ ನಮ್ಮ ಮನೆಯವ್ರದ್ದು ಒಂದು ವಿಷಯ ಏನು ಅಂತಂದರೆ, ಅಂದರೆ ಯಾವ ಕಾಲಾನು ಕಾಲದಿಂದನೂ ಕೂಡ ರಾಜ್ಕುಮಾರ್ ಫ್ಯಾನ್ಸ್ಗಳೇ ಜಾಸ್ತಿ, ಪ್ರೀತಿನೇ ಜಾಸ್ತಿ ಅವ್ರ ಮೇಲೆ.
ಹೌದೌದೌದು
ರಾಜ್ಕುಮಾರ್ ಅಂತಂದರೆ ಅವ್ರ ಮನೆ ಅಣ್ಣನೋ ಅಪ್ಪನೋ ಅನ್ನೋ ಥರ ಅಷ್ಟು ಫೀಲ್ ಮಾಡ್ತಾರೆ.
ಹೌದು.
ನಮ್ಮ ಮಿಸಸ್ಗೆ ನಮ್ಮ ಮಿಸಸ್ಸು ಒಂದು ಐದು ವರ್ಷ ಇದ್ದಾಗಲೇ ಅವ್ರ ಅಪ್ಪ ಅಮ್ಮ ಇಬ್ಬರು ಹೋಗ್ಬಿಟ್ರು.
ಹ್ಮ್
ಆಗ ಅವರು ಐದು ವರ್ಷ ಐದು ವರ್ಷ ಅಲ್ಲ ಹತ್ತು ವರ್ಷನೇನೋ ಇದ್ದಾಗ, ಅದಕ್ಕೆ ಬಿಫೋರ್ ಭಕ್ತ ಪ್ರಹ್ಲಾದ ರಿಲೀಸ್ ಆಗಿತ್ತಂತೆ.
ಹ್ಮ್
ಈಗ ಸೆಂಟ್ರಲ್ ಥಿಯೇಟ್ರ್ ಅಂತ ಇರ್ತಿತ್ತು ನಟರಾಜ ಥಿಯೇಟ್ರ್ ಮುಂದೆ, ಆಗ ಅಲ್ಲಿ ಕರ್ಕೊಂಡು ಹೋಗಿದ್ರಂತೆ. ಲಾಸ್ಟಲ್ಲಿ ರಾಜ್ಕುಮಾರ್ ಅವರು ಹೋಗ್ಬಿಡ್ತಾರಲ್ಲ, ನರಸಿಂಹ ಭಕ್ತ ಹೋಗ್ಬಿಡ್ತಾರಲ್ಲ, ನಮ್ಮ ಮಿಸ್ಸಸ್ ಅಳ್ತಾ ಕುಂತಿದ್ರಂತೆ.
ಹಾ
ಇಲ್ಲ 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 ಇಲ್ಲ, ಅವರು ಬದುಕಬೇಕು, ಬದುಕಿರ್ಬೇಕು, ಇಲ್ಲ ಅಂತಂದ್ರೆ ನಾನು ಬರಲ್ಲ, ಮತ್ತೆ ಅವ್ರು ಬದುಕೋವರೆಗೂ ನಾನು ಈಚೆ ಬರಲ್ಲ ಅಂತ ಹೇಳಿದಂತೆ. ಈಗ ಏನು ಮಾಡೋದು ಅಂತ ಅಂದ್ಬಿಟ್ಟು ಅವರು ನಮ್ಮ ಮಾವ ಆತ ಮತ್ತೆ ಮತ್ತೆ ಇನ್ನೊಂದು ಶೋವರೆಗೂ ಕಾದು ಅವ್ರು ಸತ್ತಿಲ್ಲ ಸತ್ತಿಲ್ಲ ಬದುಕಿದ್ದಾರೆ ತೋರಿಸ್ತೀನಿ ಇರು ಅಂತ ಅಂದ್ಬಿಟ್ಟು ಮತ್ತೆ ಇನ್ನೊಂದ್ಸರಿ ಸ್ಟಾರ್ಟ್ ಆಗೋವರೆಗೂ ಇದ್ದು ಪುನಃ ತೋರಿಸಿ ಬದುಕವ್ರ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡ್ ಬಂದಿದ್ದಾರಂತೆ. ಈ ಥರದೊಂದೆಲ್ಲ ವಿಷಯ ಕೇಳಿದಾಗ ತುಂಬ ಖುಷಿ ಆಗುತ್ತೆ. ಅಂತ ಆ ಥರ ರಾಜ್ಕುಮಾರ್ ಅಂತ ರಾಜ್ಕುಮಾರ್ ಮನೆಗೆ ಒಂದು ಅವರು ಸಹ ಅಂದರೆ ಅವ್ರ ಜೊತೆ ಒಡನಾಟ ಸಿಕ್ಕಿದ್ದೆ ಒಂದು ಮಹಾ ಅದೃಷ್ಟ. ಇದೆಲ್ಲ ಖುಷಿ ಆಗುತ್ತೆ ಸರ್. ಹ್ಞೂ ಹ್ಞೂ ಇಲ್ಲ ಇಲ್ಲ.
ನೀವು ಮಿಸ್ಸಸ್ ಕರ್ಕೊಂಡು ಹೋಗಿಲ್ಲ?
ಆದರೆ ನಮ್ಮ ತಾಯಿಗೆ ಮಾತ್ರ ರಾಜ್ಕುಮಾರ್ನ ದೂರದಿಂದ ತೋರಿಸಿದ ಒಂದು ಖುಷಿ ಇದೆ, ನೆಮ್ಮದಿ ಇದೆ.
ಹ್ಮ್ ಹ್ಮ್ ಇನ್ನೇನೇನು ಕನಸಿದೆ ನಿಮ್ಗೆ?
ಏನು ಕನಸಿಲ್ಲ ಸರ್, ಒಂದು ಒಳ್ಳೆ ಸಿನಿಮಾ ಮಾಡಬೇಕು, ಕನ್ನಡ ಚಿತ್ರರಂಗ ಮೇಲ್ಮಟ್ಟಕ್ಕೆ ಬರಬೇಕು ಅಂತ ಅನ್ನೋದು ಇವಾಗಲೂ ಇದೆ, ಇಲ್ಲ ಅಂತಲ್ಲ. ಆದರೆ ಕೆಲವರಿಂದ ಕೆಲವು ಮಾತುಗಳೆಲ್ಲ ಹೇಳ್ತಾರಲ್ಲ, ಏನಿದೆ ಕನ್ನಡ ಸಿನಿಮಾ, ಸುಮಾರು ಜನ ಕೇಳ್ತಾರೆ ನನ್ನ, ಏನು ಈ ಥರ ಮಾಡ್ತಾ ಇದ್ರಿ ಕನ್ನಡ ಸಿನಿಮಾಗಳು, ಇದು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ, ಥಿಯೇಟರ್ಗಳಿಗೆ ಬರ್ತಾ ಇಲ್ಲ ಅಂತ ಅನ್ನೋದಕ್ಕೆ ಕಾರಣ ಒಂದಿದೆ. ಅಂದರೆ ನಮಗೆ ಆ್ಯಕ್ಚುಲಿ ಈ ಡಿಜಿಟಲ್ ಅಂತ ಅನ್ನೋದು ಬಂದು ಮತ್ತೆ ಇದೆಲ್ಲ ಓ ಟಿ ಟಿ ಗಿ ಟಿ ಟಿ ಎಲ್ಲ ಬಂದ್ಬಿಡ್ತಲ್ಲ ಈ ಕರೋನಾ ಬಂದಮೇಲೆ, ಅದರಿಂದ ಸ್ವಲ್ಪ ಹೊಡೆತ ಬೀಳುತ್ತು ಅಂತ ನನ್ಗನ್ಸುತ್ತೆ. ಈ ನೆಗೆಟಿವ್ ಇರ್ತಕ್ಕಂಥ ಕಾಲದಲ್ಲಿ, ಅಂದರೆ ನೆಗೆಟಿವ್ ಅಂದರೆ ಆಡಿಯನ್ಸ್ ಅರ್ಥ ಆಗುತ್ತೆ ಅನ್ನೋ ಗೊತ್ತಿಲ್ಲ, ನಮ್ಮ ಆಡು ಭಾಷೆ ರೀಲ್ ಅಂತ ಹೇಳ್ತೀವಲ್ಲ, ಆ ರೀಲ್ ಇದ್ದಾಗ ಅದ್ರ ತೂಕನೇ ಬೇರೆ, ಅದ್ರ ಮರ್ಯಾದೆನೇ ಬೇರೆ ಇತ್ತು ಸರ್.
ಹೌದೌದು, ರೀಲ್ ಕಾಲ. ರೀಲ್ ಇದ್ದಾಗ ರಿಯಲ್ ಇದು ಬಹಳ ಚೆನ್ನಾಗಿತ್ತು.
ಹಾ ಹೌದು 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 ಹೌದು, ಅದು ತುಂಬಾ ಖುಷಿ, ಅದೊಂದು ನೋವಿದೆ.
<laughs>
ಈಗ ಆವಾಗೆಲ್ಲ ಏನು ಅಂತಂದ್ರೆ ನೆಗೆಟಿವ್ ಇದ್ದಾಗ ಹತ್ತು ಮಾನಿಟ್ರ್ ಒನ್ ಟೇಕ್. ಈಗ ಸಿಕ್ಕಾಬಟ್ಟೆ ಏನ್ ಬೇ ಪ್ರತಿಯೊಂದು ಮಾನಿಟ್ರ್ ಮಾಡಿದ್ರು ಕೂಡ ಟೇಕ್ ಥರನೇ ಮಾಡ್ತಾ ಇರ್ತಾರೆ. ಅದೇನು ದುಡ್ಡಿಲ್ಲ ಕಾಸಿಲ್ಲ ಖರ್ಚಿಲ್ಲ ಅಂತಂತಾರೆ, ಆದ್ರೂ ಕೂಡ ಟೈಮ್ ವೇಸ್ಟ್ ಅಲ್ವಾ ಸರ್?
ಹೌದು.
ಈ ತರ ಅಂದ್ರೆ ಭಯ ಭಕ್ತಿ ಇರಬೇಕು ಅಂತ ನಾನು ಕೇಳ್ಕೊಂತ ಇದ್ದೀನಿ ಅಷ್ಟೇ. ಮತ್ತೆ ಆ ಯುಗ ನೋಡಕ್ ಸಾಧ್ಯನಾ ಸರ್ ನಮ್ಮ ಕೈಲಿ?
ಇಲ್ಲ ಇಲ್ಲ.
ಇಲ್ಲ.
ಆ ನೂರು ದಿನ, ನೂರೈವತ್ತು ದಿನ, ಆ ಈಗೆಲ್ಲ ಹತ್ತು ದಿನ ಆದ ಕೂಡಲೇ ಎಷ್ಟೋ ಕೋಟಿ ಕಲೆಕ್ಷನ್ ಅಂತಾರೆ.
ಹಾ ಹೌದು, ಹಾ ಹೌದು, ಟೂ ವೀಕ್ಸ್ ಹೋದ್ರೆ ಸಾಕು ಅಂತ ಸುಮಾರು ಜನ ಡೈರೆಕ್ಟರ್ ಹೇಳಿದ್ದಾರೆ ಸರ್.
ಹಾ
ಏಯ್ ಅವೆಲ್ಲ ತಲೆಯಲ್ಲಿ ಇಟ್ಕೊಬೇಡ್ರಿ, ಫಿಫ್ಟಿ ಡೇಸ್ ಹಂಡ್ರೆಡ್ ಡೇಸ್ ಎಲ್ಲ ತಲೆ ಇಟ್ಕೊಬೇಡಿ, ತಲೆಯಲ್ಲಿ ಇಟ್ಕೊಳ್ಳೇಬೇಡಿ, ಎರಡು ವೀಕು ಕಲೆಕ್ಷನ್ ಆಯ್ತಾ ಅಷ್ಟೇ ಸಿನಿಮಾ ಅಂತ ಅಂದ್ಬಿಟ್ಟು ಹೇಳೋರು ಇದ್ದಾರೆ ಈಗಲೂ.
ಹೌದು,
ಅದೆಲ್ಲ ಒಂದ್ ಕಡೆ ನೋವಾಗುತ್ತೆ ಇದನ್ನೆಲ್ಲ ಕೇಳಿದಾಗ. ನನಗೆ ನನ್ನ ಕಣ್ಣಾರೆ ನೋಡಿದ ಮಟ್ಟಿಗೆ ಜೋಗಿ ರಿಲೀಸ್ ಆಯ್ತಲ್ಲ ಸರ್, ಆವಾಗೆಲ್ಲ ಪ್ರಿಂಟ್ಗಳಲ್ವಾ, ಆ ಪ್ರಿಂಟ್ ಪೂಜೆ ಮಾಡೋದೇ ಒಂದು ದೊಡ್ಡ, ಅದು ನೋಡೋದೇ ಒಂದು ಖುಷಿ ಸರ್.
ಸಂಭ್ರಮ.
ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲ ಹನ್ನೆರಡು ಗಂಟೆವರೆಗೂ ಕಾದು ಬೇರೆ ಬೇರೆ ಊರುಗಳೆಲ್ಲ ಡಿಸ್ಟಿಕಲ್ಗೆಲ್ಲ ಹೋಗ್ಬೇಕಲ್ಲ ಇಲ್ಲಿಂದ ಬಾಸ್ಗಳನ್ನ ಎತ್ಕೊಂಡು. ಕೆಲವರು ಥಿಯೇಟರ್ನವ್ರು ಇಲ್ಲೇ ಬಂದು ಖುದ್ದಾಗಿ ನಿಂತು ಅವರೇ ಕಾರ್ ಮಾಡ್ಕೊಂಡ್ಬಂದು ತಕೊಂಡೋಗಿರೋ ಆ ಸಂಭ್ರಮ ಮತ್ತೆ ನೋಡೋಕ್ಕಾಗುತ್ತೋ ಇಲ್ಲ, ಆಗದೇ ಇಲ್ಲ, ಸಾಧ್ಯನೇ ಇಲ್ಲ. ಈ ಥರದ್ದೆಲ್ಲ ಖುಷಿ ಕೊಡುತ್ತೆ. ಆಮೇಲೆ ನೆಗೆಟಿವ್ ಇದ್ದಾಗ ಎಷ್ಟು ಜನಗಳ ಕೆಲಸ ಸಿಕ್ತಿತ್ತು ಸರ್.
ಹೌದು.
ದಪ್ಪ
ಎಷ್ಟು ಜನಗಳು ಆ ಬಾಕ್ಸ್ ಮಾಡೋದು ಒಂದು ಉದ್ಯೋಗ ಆಯ್ತಾ ಸರ್. ಅದಾದ್ಮೇಲೆ ಥಿಯೇಟರ್ ಶಿಫ್ಟಿಂಗ್ ಇರ್ತಲ್ಲ, ಇಲ್ಲಿ ಹನ್ನೊಂದು ಗಂಟೆಗೆ ಇದ್ರೆ ಅಲ್ಲಿ ಹನ್ನೆರಡು ಗಂಟೆಗೆ, ಅಲ್ಲಿಂದ ಇದು ಮುಗಿದ ತಕ್ಷಣ ಅಲ್ಲಿ ತಗೊಂಡೋಗೋ ಶಿಫ್ಟಿಂಗ್ ಅವ್ರಿಗೆಲ್ಲ ಅವ್ರಿಗೆಲ್ಲ ದುಡಿಮೆ ಹೋಯ್ತಲ್ಲ ಸರ್ ಸುಮಾರು ಜನಕ್ಕೆ.
ಟೂ ವೀಲರಲ್ಲಿ
ಹಾಂ ಹೌದು ಅಲ್ಲ ಸರ್, ಆ ಲ್ಯಾಮ್ಲೆಟದಲ್ಲಿ ತಗೊಂಡು ಹೋಗ್ತಾರೆ, ಅದನ್ನ ನೋಡ್ತಾ ಇದ್ರೆ ಒಂದು ಖುಷಿ ಆಗೋದು. ಆಮೇಲೆ ನಾನು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಈ ಬಾಕ್ಸ್ಗಳೆಲ್ಲ ಬಸ್ ಟಾಪ್ ಮೇಲೆ ಬರೋದು. ಆಮೇಲೆ ನೋಡಿದ್ರೆ ಅಲ್ಲಿ ಟೆಂಟ್ ಇತ್ತು, ಆವಾಗ ಮಹಾವೀರ್ ಅಂತ ಟೆಂಟ್ ಇತ್ತು. ಯಾವುದೋ ಬಾಕ್ಸ್ ಬಂತು, ಅದು ಸಿನಿಮಾ ಬಂದೈತೆ ಸಿನಿಮಾ ಬಂದೈತೆ ಅಂತ ಕಾಯೋ ಹೋದ್ನ. ಆ ಬಾಕ್ಸ್ ನೋಡೇ ಡಿಸೈಡ್ ಮಾಡ್ಬಿಡೋವು.
ಅದಕ್ಕೊಂದು ಟ್ರಂಕಿನ ತರ.
ಆ ಹೌದು, ಆ ಬಾಕ್ಸು ಟ್ರಂಕ್ ಥರನೇ ಇರ್ತಾ ಇತ್ತಲ್ಲ, ಅದು ನೋಡಿದ್ರೆ ಒಂದು ಖುಷಿ.
ಹಾ ಹಾ
ಈಗ ಇಲ್ವಲ್ಲ. ಹೌದು, ಮೊದಲು ಸುಮ್ಮನೆ ನನ್ಗೆ ಈಗ ಅನ್ಸೋದು ಏನು ಅಂತಂದ್ರೆ, ಮೊದಲು ಸಿನಿಮಾ ಅಂತಂದ್ರೆ ಆ ರೀಲ್ಸ್ನ ಹಿಂಗೆ ಆಗ್ತಾ ಇದ್ವಲ್ವಾ, ಈಗ ಇದೆಲ್ಲ ಡಿಜಿಟಲ್ ಎಲ್ಲ ಬಂದ್ಮೇಲೆ ಏನು ಸಿಂಬಲ್ ಹಾಕ್ತೀರಿ, ಚಿಪ್ ಹಾಕ್ತೀರಾ? ಅದು ನನ್ಗೆ ಆ ಆವತ್ತಿಂದ ಕೊರಿತಾನೆ ಇದೆ.
<laughs>
ಏನು ಸಿನಿಮಾ ಅಂತ ಮಾತ್ರ ಎಸ್ ಇದೆ ಅಷ್ಟೇ. ಹ್ಮ್ ಸಿನಿಮಾ ಅಂತಂದ್ರೆ ಇವತ್ತು ಕೂಡ ಆ ರೀಲ್ನೇ ತೋರಿಸ್ತಾರೆ, ತೋರಿಸ್ಬೇಕಾ ಹೊರತು ಬೇರೆ ಈ ಚಿಪ್ಪು ಗಿಪ್ಪು ಇದೆಲ್ಲ ತೋರ್ಸಕ್ಕಾಗಲ್ಲ ಅಲ್ವಾ ಸರ್?
ಕೈ ಹೌದು, ಈಗ ಬಂದ್ ಬಂದ್ ಸಿನಿಮಾ ಚಿಪ್ಪೆ ಕೊಡ್ತಾ ಇದ್ದೀವಿ.
ಅದೊಂದು ಕೊರಗಿದೆ ಚಿಪ್ಪು.
<laughs> ಹೌದು.
ಹಾಂ ಸರ್.
ಸೊ ಈಗ ನೀವು ಹೊಸ ಚಿತ್ರಗಳಿಗೆ ಸಂಭಾಷಣೆ ಬರೆಯುವಾಗ ಒಂದಿಷ್ಟು ಅಪ್ಗ್ರೇಡ್ ಆಗ್ಬೇಕಲ್ಲ. ಕಾಲ ಬದಲಾಗಿದೆ, ಭಾಷೆ ಬದಲಾಗಿದೆ, ಭಾವ ಬದಲಾಗಿದೆ, ಅದರ ಸ್ಲ್ಯಾಂಗ್ ಬದಲಾಗಿದೆ.
ಹಾಂ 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 ಹ್ಞೂ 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 ಹ್ಞೂ
ನೀವೀಗ ಆ ಕಾಲದಲ್ಲಿ ಬರೆಯುವ ಹಾಗೆ ಬರೀಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನು ತಯಾರಿ ಮಾಡ್ತೀರಿ?
ಇಲ್ಲ ಸರ್, ಏನು ಅಂತಂದರೆ ಅದೇ ನೀವು ಹೇಳ್ದಂಗೆ ಬಟ್ಟೆಗಳ ಬದಲಾದ್ರೂ ಭಾವನೆಗಳ ಬದಲಾಗಲ್ಲ ಅಂತ ಅನ್ನೋದು.
ಹ್ಮ್
ಈಗ ನಾವು ಊಟ ಮಾಡೋದು ಒಂದು ಸೀನ್ ಬರುತ್ತೆ ಅಂದಾಗ ಅದನ್ನ ಊಟ ಮಾಡ್ರಿ ಅಂತ ಹೇಳ್ಬೇಕು ಹೊರತು ಬೇರೆ ಏನು ಹೇಳೋಕ್ಕಾಗಲ್ಲ.
ಹೌದು,
ಈ ಥರ ಅದರಲ್ಲಿ ಅಪ್ಡೇಟ್ ಏನು ಅಂತ ಅನ್ನೋದು ಏನಿಲ್ಲ. ಅಂದರೆ ಈಗಿನ ಕಾಲದ ತಕ್ಕಂತೆ ನಾವು ಅಂದರೆ ಈ ಜನ ಈ ಜನಾಂಗನೂ ಮನಸ್ಸಲ್ಲಿ ಇಟ್ಕೊಂಡು ಮತ್ತು ನಿರ್ದೇಶಕನ ಆಲೋಚನೆ ಮತ್ತು ಕನಸುಗಳು ಕೂಡ ತಲೆಗೆ ಇಟ್ಕೊಂಡು ಬರಿಬೇಕು. ಆವಾಗ ಪ್ರತಿಯೊಂದು ಕೂಡ ಸಕ್ಸಸ್ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಕರೆಕ್ಟ್.
ಮೊದಲನೇದಾಗಿ ಹೆಚ್ಚು ಬರಹ ಬರಹಗಾರರಿಗೆ ಒತ್ತು ಕೊಡಬೇಕು, ಕತೆಗೆ ತುಂಬ ಒತ್ತು ಕೊಡಬೇಕು. ಇವಾಗ ನನಗೆ ನನಗೆ ಕಂಡಿರೋ ಮಟ್ಟಿಗೆ ಆವಾಗ ಒಂದು ನಾನು ಹೇಳ್ತಾ ಇರೋದು ಒಂದು ಟೆನ್ ಇಯರ್ಸ್ ಬ್ಯಾಕನ್ನು ಟೆನ್ ಇಯರ್ಸ್ ಬ್ಯಾಕನ್ನು ಮಾತು ಮೊದಲು ಸಿಡಿ ತಂದು ಬಿಡೋರಲ್ಲ ಸರ್.
ಹ್ಮ್
ಸಿಡಿ ತಂದು ಈ ಸಿನಿಮಾ ನೋಡ್ರಿ ಮಾಡ್ರಿ ಡೈಲಿ ಆ ಥರ ಆ ಥರ ಇತ್ತು.
ಹಾಂ ಮಾಡಿ.
ಆದರೆ ಒಂದು ಇಂಟರ್ವ್ಯೂ ನಿಮ್ಮ ಚಾನಲಲ್ಲೇ ನೋಡಿದ್ದೆ ಓಂ ಪ್ರಕಾಶ್ ಅವ್ರದ್ದು. ಆವಾಗೆಲ್ಲ ಡೈರೆಕ್ಟಾಗಿ ಹೇಳ್ತಾರೆ ಅವರು, ಅವ್ರು ತುಂಬ ಡೇರ್ ಡೆವಿಲ್ ಬಿಡಿ.
ಹಾಂ ಹಾಂ ಹೌದು.
ನಾನು ಒಂದು ಅಷ್ಟು ಸಿನಿಮಾ ನೋಡಿ ಅದನ್ನೆಲ್ಲ ಕದ್ದು ಮಾಡ್ತಾ ಇದ್ದೆ.
ಅಲ್ಲಿಂದಿಷ್ಟು ಇಲ್ಲಿಂದಿಷ್ಟು.
ಇಲ್ಲಿಂದಿಷ್ಟು
<laughs>
ಅಂದ್ರೆ ಓಪನ್ ಆಗಿ ಹೇಳ್ತಾರಲ್ಲ, ಅದಕ್ಕೂ ಧೈರ್ಯ ಬೇಕು.
ಹೌದು.
ಆದರೆ ಅದ್ರ ಜೊತೆಗೆ ಆ ಪರಭಾಷೆ ಸಿನಿಮಾ ರಿಮೇಕ್ ಮಾಡಬಾರ್ದು ಅಂತ ಏನಿಲ್ಲ, ಬಟ್ಟು ಇಲ್ಲಿನ ಕತೆಗಾರರಿಗೆ ಬೇರೆ ಸ್ಥಳೀಯವಾಗಿ ಬೆಳೆಯೋಕ್ಕೆ ಒಂದು ಅವಕಾಶ ಮಾಡಿಕೊಡಿ.
ಸ್ಥಳೀಯವಾಗಿ
ಅವ್ರ ಹತ್ರನೂ ಇರುತ್ತೆ ನೋಡಿ ಸರ್. ಈಗ ನಾನು ಒಬ್ಬ ಸಿಂಗರ್ ಆಗಬೇಕು ಅಂತ ಬಂದವನು ರೈಟರ್ ಹೆಂಗಾದೆ, ನನ್ನ ಒಳಗಿನ ಶಕ್ತಿ ಕಂಡುಹಿಡಿದಿರ್ತಕ್ಕಂಥ ಒಬ್ಬ ಗುರು, ಆ ಗುರುನೇ ನಿರ್ದೇಶಕ. ನಿರ್ದೇಶಕ ಸಿಂಗರ್ ಆಗಲಿಲ್ಲ ಸರ್,
ಸಿಂಗರ್ ಆಗ್ಲೇ ಇಲ್ಲಲ್ಲ ನೀವು, ಹಾಡೋದೇ ಬಿಟ್ಬಿಟ್ರಿ.
ಹಾಂ ಆಡೋದೇ ಬಿಟ್ಬಿಟ್ಟೆ.
ಹ್ಮ್
ಆದರೆ ಒಂದು ಪಿಕ್ಚರ್ಗೆ ಮಾತ್ರ ಅದೇ ಇದಕ್ಕೆ ಅದು ಚಂದ್ರಮುಖಿ ಪ್ರಾಣ ಸಖಿಗೆ ಆಡಿದೆ, ಆಡಿಸಿದ್ರು ಚಂದ್ರಮುಖಿ ಓಯ್ ಪ್ರಾಣ ಸಖಿ ಓಯ್ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಕಾಲಕ್ಕೆ ಆಗ ರವಿವರ್ಮ ಅಂತ ನಮ್ಮ ಮನೋರ ಹತ್ರ ಇದು ಇದ್ದಿದ್ರು, ಏನದು ಹಾಂ ಅರೇಂಜರ್ ಆಗಿದ್ರು, ಕೇಳಿರ್ಬೇಕು ಅವರು, ಸಂಗಮ ಸಿನಿಮಾ ಡೈರೆಕ್ಟ್ರು.
ಹಾ ಹ್ಮ್ ಹೌದು. ಹ್ಮ್
ಅವರು ಅರೇಂಜರು. ಆವಾಗ ನನಗೆ ಏಳ್ನೂರ ಐವತ್ತು ರೂಪಾಯಿ ಕೊಟ್ಟರು ಸರ್ ಆವಾಗ.
Very good.
ಖುಷಿ ಆವಾಗ.
ಆ ಕಾಲದಲ್ಲಿ ಏಳ್ನೂರ ಐವತ್ತು ಅಂದ್ರೆ
ಆ ಕಲ್ ಆ ಕಲ್ಯಾಣ್ ಅವರು ಇದನ್ನ ತಕೊಂಡೋಗಿ ನಿಮ್ಮ ತಾಯಿ ಕೊಡು ಫಸ್ಟು, ಸಿನಿಮಾದಲ್ಲಿ ಸಂಪಾದನೆ ಮಾಡಿದ್ಯಾ ಏಳ್ನೂರ ಐವತ್ತು ರೂಪಾಯಿ ತಕೋ ಕೊಡು ಅಂತ.
ಹ್ಮ್
ಆವಾಗ ನನ್ನೆಲ್ಲ ರೇಗ್ಸರು. ನಾನು ನಾನು ಅದ್ರಲ್ಲಿ ಆಡಿದ್ದೀನಿ ಅಂತಂದರೆ, ಓ ಅದಾ ಈ ಸಿನಿಮಾದಲ್ಲಿ ಜೂನಿಯರ್ ಆರ್ಟಿಸ್ಟ್ಗಳೇನೋ ಬಂದು ಹಿಂಗೆ ಅಂತಾರಲ್ಲ ಆ ಥರನ ಅಂತ ಅಂದ್ಬಿಟ್ಟು ಎಲ್ಲ ರೇಗ್ಸರು ಊರಲ್ಲಿ. ಅಂದರೆ ನನಗೊಂದು ಖುಷಿ ಇದೆ, ಅಲ್ಲಿ ಸಂಕೇತ ಸಂಕೇತ ಎಲೆಕ್ಟ್ರಾನಿಕಲ್ಲಿ ಆಡಿದ್ದೆ ನನಗೊಂದು ಖುಷಿ ಸರ್.
ಹೌದು, ಈಗ ನೀವು ಆಡ್ಬೇಕು ಅಂದ್ರೂ ಅದು ಸಂಕೇತ ಇಲ್ಲ.
ಇಲ್ಲ, ಅದು ಖುಷಿ.
<laughs>
ಆವಾಗೆಲ್ಲ ಈಗ ನಮ್ಮ ಹರಿಕೃಷ್ಣ ಅವರಾಗಲಿ, ಎಮ್ ಡಿ ಪಲ್ಲವಿಯವರಾಗಲಿ, ಎಮ್ ಡಿ ಪಲ್ಲವಿ ಇಡೀ ಸಿನಿಮಾ ಚಂದ್ರಮುಖಿ ಪ್ರಾಣಸಾಕಿ ಟ್ರ್ಯಾಕ್ ಆಡಿದವರು. ಚಿತ್ರಮ್ಮ ಕೂಡ ಕೇಳಿ, ಏ ಈ ವಾಯ್ಸೇ ಚೆನ್ನಾಗಿದೆಯಲ್ಲ ಇದನ್ನ ಇಟ್ಕೊಳ್ಳಿ ಅಂತ ಹೇಳಿದ್ರು. ಅಂದರೆ ಚಿತ್ರಮ್ಮ ಅವ್ರು ಹೇಳಿದಾಗ, ಅಂದರೆ ಬಿಸ್ನೆಸ್ ಪರ್ಪಸ್ ಇರುತ್ತಲ್ಲ ಸರ್, ಅದಕ್ಕೋಸ್ಕರ ಚಿತ್ರಮ್ಮ ಅವರೇ ಆಡಿದ್ರು.
ಹೌದು, <coughs>
ಅದೆಲ್ಲ ನೋಡಿದ್ವಿ. ಯಾಕಂದರೆ ಹರಿಕೃಷ್ಣ ಅವರು ಆವಾಗ ಇದು ಏನದು ಮ್ಯೂಸಿಕ್ ಇದು ಮಾಡ್ತಿದ್ರಲ್ಲ, ಏನದು ಏನೋ ಅಂತೀವಲ್ಲ,
ಇದು ನಿಮ್ಮ ಅರೇಂಜರ ಅಲ್ಲ, ಹಾ, ಮ್ಯೂಸಿಷಿಯನ್.
ಹಾಂ ಅರೇಂಜರ್ ಅಲ್ಲ, ಮ್ಯೂಸಿಷಿಯನ್ ಮ್ಯೂಸಿಷಿಯನ್ಸು ಹ್ಞೂ ಅವು keyboard keyboard plus rhythm.
ಹ್ಮ್ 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 keyboard ಹ್ಮ್ ಹ್ಮ್
ಇದನ್ನೆಲ್ಲ ನೋಡಿದಾಗ ನಮಗೆ ಖುಷಿ ಆಗುತ್ತೆ. ಸಂಕೇತ್ ಎಲೆಕ್ಟ್ರಾನಿಕ್ ಅಂತ ಅನ್ನೋದೇ ಒಂದು ದೊಡ್ಡ ವಿಷಯ ಅಲ್ಲ ಸರ್, ಇತ್ತೀಚಿನ ಜನ್ರೇಷನ್ ಗೊತ್ತೇ ಇಲ್ಲ ಅಂತ ಕಾಣುತ್ತೆ ಅದು.
ಅಯ್ಯೋ, ಅದೊಂದು ಇತಿ ಇತಿಹಾಸ, ಅದು ಇತಿಹಾಸ ಅದು.
ಹೌದು.
ಹೌದು, ಕನ್ನಡ ಚಿತ್ರರಂಗ ಹೊಸತನಕ್ಕೆ ಮಗ್ಗಲು ಮರುಚುತ್ತಾ ಇತ್ತು ಅನ್ನೋದಕ್ಕೆ ಅದೊಂದು ಸಂಕೇತ ಅದು.
ಹ್ಮ್ ಹ್ಮ್ ಹೌದು ಸರ್, ಸಂಕೇತ, ಅದಕ್ಕೆ ಸಂಕೇತ.
<laughs> ಹೌದು,
ಅಂದರೆ ನನಗೂ ತುಂಬ ಆಸೆಗಳಿತ್ತು. ಏನು ಅಂತಂದರೆ ರಾಜ್ಕುಮಾರ್ ಅಂತ ರಾಜ್ಕುಮಾರ್ ಅವ್ರಿಗೆ ಡೈಲಾಗ್ ಬರೆಯೋಕೆ ನನ್ನ ಕೈಲಿ ಸಿಗುತ್ತಾ, ಅವಕಾಶ ಸಿಗುತ್ತಾ, ಭಗವಂತ ಕೊಡ್ತಾನೆ ಅನ್ನೋದೊಂದು ಆಸೆ ಇತ್ತು. ಆದರೆ ಜೋಗಿ ಪಿಕ್ಚರ್ ನೋಡಿ ಖುದ್ದಾಗಿ ವಿಷ್ಣುವರ್ಧನ್ ಸಾರು ಪ್ರೇಮ್ ಸಾರ್ಗೆ ಫೋನ್ ಮಾಡಿದ್ರಂತೆ, ನಿನ್ನ ಮೀಟ್ ಮಾಡಬೇಕು, ತುಂಬ ಅದ್ಭುತವಾಗಿ ಅದ್ಭುತವಾಗಿ ಸಿನಿಮಾ ಮಾಡಿದ್ಯಾ, ಕ್ಯಾರಿ ಮಾಡಿದ್ಯಾ ಅಂತ ಹೇಳಿದ್ರಂತೆ.
ಹಾ,
ಅದನ್ನು ಪ್ರೇಮ್ ಅವ್ರು ನಮ್ಗೆ ಹೇಳಿದ್ರು. ನೆಕ್ಸ್ಟು ವಿಷ್ಣುವರ್ಧನ್ ಅವ್ರಿಗೆ ಏನಾದ್ರು ಬರೆಯೋ ಅವಕಾಶ ಸಿಗುತ್ತಂತ ಮನಸ್ಸಲ್ಲಿ ಒಂದು ಆಸೆ ಇತ್ತು, ಆ ಆಗಲಿಲ್ಲ ಅದು.
ಕರೆಕ್ಟ್ ಕರೆಕ್ಟ್. ಅದು ಒಂದು ರೀತಿಯಲ್ಲಿ ಎಲ್ಲರ ಆಸೆ ಅದು ಅಲ್ಲ.
ಹೌದು ಸರ್.
ಎಷ್ಟೋ ಜನರಿಗೆ ಈಡೇರಿದೆ, ಎಷ್ಟೋ ಜನರಿಗೆ ಈಡೇರಿಲ್ಲ.
ಹಾಂ ಹೌದು, ಈಡೇರಿಲ್ಲ. ಹೌದು.
ಮುಂದೇನು
ಮುಂದೆ ಅಷ್ಟೇ ಸರ್, ಏನು ಅಂದರೆ ಸಿನಿಮಾ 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 ಅಷ್ಟೇ, ಇನ್ನೇನು ಇಲ್ಲ ಸರ್.
ಅದು ಬಿಟ್ಟು ಏನು ಮಾಡ್ತಾ ಇಲ್ಲ. ಹ್ಮ್ ಹ್ಮ್
ಆಮೇಲೆ ಕೆಲವೊಂದು ನೋವುಗಳಾಗ್ಬೋದು, ಆ ನೋವುಗಳ ಮಧ್ಯೆನೇ ಬದುಕದೆ ಜೀವನ ಅಲ್ವ ಸರ್.
ಹ್ಮ್ ಹೌದು.
ಎಲ್ಲವೂ ಸಿಕ್ಕಿ ಬಾಳೋದು ಬೇರೆ, ಎಲ್ಲವೂ ಸಿಗದೆ ಅದಕ್ಕೆ ಬೇಕಾದಂಥ ಮಾರ್ಗನ ಕಂಡುಹಿಡಿದು ಅದಕ್ಕೆ ನಾವು ತಪ್ಪು ದಾರಿಗೆ ಹೋಗದೆ ಇದ್ದಂಗೆ ನಡ್ಕೊಳ್ಳೋದೇ ಸಿನಿಮಾ ದೊಡ್ಡ ದೊಡ್ಡ ವಿಷಯ ಅದು. ಅದಕ್ಕೆ ಯಾವುದೋ ಒಂದು ಸಿನಿಮಾಗೆ ಬರ್ದೆ, ನಮ್ಮಮ್ಮ ಅಲ್ಲ ನಿಮ್ಮಮ್ಮ ಅಲ್ಲ, ಇದು ಸಿನಿಮಾ. ಏನಾದ್ರು ಗೆದ್ದಾಗ ಖುಷಿ ಪಡೋಕ್ಕೆ ಅಮ್ಮನೂ ಇಲ್ಲ, ಹಾಂ ಅಮ್ಮ ಅಲ್ಲ, ನಮ್ಮಮ್ಮ ಅಲ್ಲ, ಹಾಂ ಸೋತಾಗ ಅಳಕ್ಕೆ ಸಮಾಧಾನ ಮಾಡೋಕ್ಕೆ ನಮ್ಮಮ್ಮನೂ ಅಲ್ಲ, ಇದು ಸಿನಿಮಾ. ನೀನು ಎದ್ದು ಅದ್ರ ತಕ್ಕಂಗೆ ನೀನು ನಡ್ಕೊಂಡು ಹೋಗ್ತಾ ಇರ್ಬೇಕು. ನೋವು ಬರಲಿ ನಲಿವು ಬರಲಿ, ಸಿನಿಮಾ ಒಂದೇ. ಅದು ಬಿಟ್ಟರೆ ಇನ್ನೇನು ನಮಗೆ ಗೊತ್ತಿಲ್ಲ. ಇವತ್ತು ನಾಳೆ ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಹೋಗು ಅಂತಂದ್ರೆ ನಮ್ಮ ಕೈಲಿ ಹೋಗೋಕ್ಕಾಗಲ್ಲ ಸರ್. ನಮಗೆ ಸಿನಿಮಾ ಬಿಟ್ಟರೆ ಬೇರೆ ಇನ್ನೇನು ಗೊತ್ತಿಲ್ಲ. ಅದಕ್ಕೋಸ್ಕರನೇ ಮಧ್ಯ ಮಧ್ಯದಲ್ಲಿ ನನಗೆ ಯಾವ್ದಾದ್ರು ಅಂದರೆ ನನಗೆ ನನ್ನ ತಕ್ಕಂತೆ ನನಗೆ ಕ್ಯಾರೆಕ್ಟರ್ಗಳು ಇಷ್ಟ ಆದಾಗ ಹೋಗಿ ಕ್ಯಾರೆಕ್ಟರ್ ಮಾಡ್ತೀನಿ ಸರ್.
ಹ್ಮ್ ಅದರ ಸಂಭಾವನೆ ಆದರೂ ಸರಿ ಕೊಡ್ತಾರ?
ಕ್ಯಾರೆಕ್ಟರ್ ಮಾಡ್ತಾ ಇರ್ತೀನಿ. ಸಂಭಾವನೆ ಅದರಲ್ಲಿ ಅದರಲ್ಲೆಲ್ಲ ಪರ್ಫೆಕ್ಟಾಗಿ ಕೊಡ್ತಾರೆ.
ಹಾ,
ಅದರಲ್ಲೆಲ್ಲ ಇದೆ. ಅಂದರೆ ಅದು ಒಂದು ಭಾಗ್ಯ ಅಂತ ಅನ್ಕೊಂತೀನಿ. ಮುಂದೆ ಮುಂದಕ್ಕೆ ಹೋಗ್ತಾ ಅದು ಕೊಟ್ಟರು ಕಡಿಮೆ ಕೊಟ್ಟರು ಕೂಡ ಪರ್ಫೆಕ್ಟಾಗಿ ಕೊಡ್ತಾರೆ. ಅಂದರೆ ಜೀವನ ನಡೀತದಲ್ಲ ಸರ್, ಹೆಂಗೋ ನಡೀತದೆ ಅಷ್ಟೇ.
ಹೌದೌದು ಹೌದು.
ನಮಗೆ ಕೋಟ್ಯಾಂತರ ರೂಪಾಯಿ ಸಿಗಲಿಲ್ಲ ಅಂತಂದ್ರು ಒಂದು ರೂಪಾಯಿ ಸಿಕ್ಕಿದ್ರು ನಮ್ಗೆ ಅದೇ ಸಂತೋಷ ಆಗೋದು ಸರ್. ಆಮೇಲೆ ಅದನ್ನೇ ನಮ್ಮ ಮನೆಯವ್ರ ವಿಷಯ ಬಂದಾಗ ನಿಮ್ಗೆ ಹೇಳಿದ್ದು, ಅವ್ರು ಏನು ಅಂತಂದರೆ ಈಗ ಸುಮ್ಮನೆ ಅದು ಮಾಸ್ ಡೈಲಾಗಲ್ಲಿ ಹೇಳ್ಬೇಕು ಅಂದರೆ ಎಷ್ಟು ಇರುತ್ತೋ ಅಷ್ಟರಲ್ಲೇ ಜೀವನ ಮಾಡಬೇಕು ಅಂತ ಅನ್ನೋದು. ಅಂದರೆ ನಾನು ಸ್ಟೈಲಲ್ಲಿ ಅನ್ಕೊಂಡಿರೋದು ಏನು ಅಂತಂದರೆ, ಬಿಡ್ಗಾಸಿದ್ದಾಗ ಬೀಡಿ, ಸಿರಿ ಬಂದಾಗ ಸಿಗರೇಟು. ಅಂದರೆ ನಾವು ಅದು ಚಿಲ್ಲರೆ ಕಾಸಿದ್ದಾಗ ಚಿತ್ರಾನ್ನ ತಿನ್ಕೊಬೇಕು, ಚಿಲ್ಲರೆ ಕಾಸಿದ್ದಾಗಲೂ ಬಿರಿಯಾನಿಗೆ ಆಸೆ ಪಡಬಾರ್ದು ಅಂತ ಅನ್ನೋದೇ ಧ್ಯೇಯ. ಮತ್ತು ಇವತ್ತಿಗೂ ಅದೇ ಇದೆ. ನಮ್ಮ ಮನ ನಮ್ಮ ನಮ್ಮ ಮನೆಯವರ ಹಾರೈಕೆ ಕೂಡ ಅದೇ ಥರ ಇದೆ. ಭಗವಂತನ ಆಶೀರ್ವಾದ ಒಂದು ಬೇಕು. ನಿಮ್ಮಂಥವರ ಒಡನಾಟ ನಾನು ಆ ಕಡೆಯಿಂದ ಇಟ್ಕೊಂಡಿರೋದೇ ಒಂದು ದೊಡ್ಡ ಭಾಗ್ಯ ಸರ್. ನಿಮ್ಮ ಜೊತೆಲೆಲ್ಲ ಕುಂತು ಮಾತಾಡ್ತಿದ್ದೀನಿ ಅನ್ನೋದು ಒಂದು ದೊಡ್ಡ ವಿಷಯ.
ಅಯ್ಯಯ್ಯೋ,
ನೀವೆಲ್ಲ ಇಲ್ಲಿಗೆ ಪತ್ರಕರ್ತರಾಗಿ ಬಂದಾಗ, ಸಿನಿಮಾ ಪತ್ರಕರ್ತರಾಗಿ ಬಂದಾಗ ನಾನು ಸಿನಿಮಾ ಬರ್ತೀನಿ ಅನ್ನೋ ಆಲೋಚನೆ ಕೂಡ ನನ್ನ ತಲೆಯಲ್ಲಿ ಇರಲಿಲ್ಲ. ನಿಮ್ಮನ್ನೆಲ್ಲ ದೂರದಿಂದನೇ ನೋಡಿ ನಾವು ಆವಾಗೆಲ್ಲ ಪತ್ರಿಕಾ ಮಾಧ್ಯಮದವರ ಸ್ಟಾರ್ಗಳು ಸರ್.
ಕರೆಕ್ಟ್ ಕರೆಕ್ಟ್. ಹೌದು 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 ಹೌದು
ಆಗ ನಾವು ಕನ್ನಡಪ್ರಭ, ಉದಯವಾಣಿ, ಬೇರೆ ಎನಿ ಪೇಪರ್ ಆಗಲಿ ಬಂದ ತಕ್ಷಣ ಸಿನಿಮಾ ಪುಟಗಳು ನೋಡ್ತಾ ಇದ್ದಿದ್ದೆ.
ಹೌದು ಹೌದು
ಅದು ರೂಪತಾರ ಅಂತ ಅನ್ನೋದು ಎಲ್ಲಿವರೆಗೂ ಸರ್ ಹೆಸರಿತ್ತು.
ಹೌದು
ರೂಪತಾರದಲ್ಲಿ ಇಂಟ್ರು ಬಂದ್ಬಿಟ್ರೆ ಅದೇ ಒಂದು ದೊಡ್ಡ ವಿಷಯ. ಹೌದು ಸರ್.
ಹೌದು ಹೌದು ಹೌದು, ಸತ್ಯ ಅದು ಸತ್ಯ.
ಹ್ಮ್
ನಿಮ್ಮ ನಿಮ್ಮ ಬರವಣಿಗೆಯ ಕೊನೆಯ ಹಂತದಲ್ಲಿ ನಿಮ್ಮ ಬರವಣಿಗೆಯ ನಿಮಗೆ ಇಷ್ಟವಾದ ಒಂದೆರಡು ಡೈಲಾಗು ನೆನಪಾಗುತ್ತೆ.
ಹ್ಮ್ ಏನು ಸುಮಾರು ಇದೆ ನಾನು ಬರೆದಂಥ ಸಿನಿಮಾಗಳೆಲ್ಲವೂ ಎಲ್ಲವೂ ಇಷ್ಟ ಆಗುತ್ತೆ.
ಹ್ಮ್ ಹೌದು, ಅಲ್ಲ ಪಂಚಿಂಗ್ ಪಂಚಿಂಗ್ ಡೈಲಾಗ್ ಇದೆ.
ಹ್ಮ್ ಪಂಚಿಂಗ್ ಅಂದರೆ ಪಂಚಿಂಗ್ ಡೈಲಾಗ್ ಅಂತಂದರೆ ನಾನು ಅರ್ಜುನ್ ಸಿನಿಮಾ ಡೈಲಾಗ್ ಬರ್ತೀನಿ ದರ್ಶನ್ ಅವ್ರಿಗೆ.
ಹ್ಮ್ ಹ್ಮ್
ಈಗ ಭಿಕ್ಷೆ ಬೇಡ ಭಿಕ್ಷುಗಾರನಿಗೂ ಕೂಡ ಒಂದು ರೂಪಾಯಿ ಕಾಯಿನ್ ಬೇಕೇ ಹೊರತು ನಿನ್ನ ಪ್ರೀತಿ ಅಲ್ಲ. ಅದೊಂದು.
ಹ್ಮ್
ನಿನ್ನ ಪ್ರೀತಿನ ತಗೊಂಡೋಗ್ಬಿಟ್ಟು ಸೇಟು ಅಂಗಡಿಲಿ ಅಡೆ ಇಟ್ಬಿಡ್ತೀನಿ, ದುಡ್ಡು ಕೊಡು ಅಂತಂದ್ರೆ ಕೊಡ್ತಾನೆ ಅವನು. ಅವನು ಬೇಕಾಗಿರೋ ಚಿನ್ನ. ಈ ಥರ ದುಡ್ಡು ಮುಂದೆ ಏನೂ ಇಲ್ಲ ಅಂತ ಅನ್ನೋದು ಅದೊಂದು. ಆಮೇಲೆ ಯುದ್ಧ ಯುದ್ಧ ಅಂತ ಬಂದ್ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು, ಸೈನ್ಯ ನೋಡ್ಬಾರ್ದು. ನೀನೇ ಒಂದು ಸೈನ್ಯ ಆಗಿರುವಾಗ ಸೈನ್ಯನ ಯಾಕೆ ನೋಡ್ತೀಯ, ಸೈನಿಕನ ಯಾಕೆ ನೋಡ್ತೀಯ? ಈ ಥರದ್ದು ದರ್ಶನ್ ಅವ್ರದ್ದು ಡೈಲಾಗ್ ಬರ್ತಿದ್ದೆ ಅದೊಂದು.
ಹ್ಮ್
ಆಮೇಲೆ ಇದರಲ್ಲಿ ಭಾಗ್ಯದ ಬಳೆಗಾರದಲ್ಲಿ ಒಂದು ಡೈಲಾಗ್ ಬರ್ತಿದ್ದೆ ಸರ್. ಮುಖ ತೊಳೆದಾಗ ಟವಲಿಂದ ಹಣೆ ಒರೆಸ್ಕೊಬೋದೇ ಹೊರತು ಹಣೆ ಬರನ ಒರೆಸ್ಕೊಳಕ್ ಸಾಧ್ಯನೇ ಇಲ್ಲ ಅಂತ.
ಹ್ಮ್ ಚೆನ್ನಾಗಿದೆ.
ಈ ಥರದ್ದೆಲ್ಲ ಒಂದಷ್ಟು ವಿಷಯಗಳು.
ಹ್ಮ್
ಆದರೆ ರಮೇಶ್ ಭಟ್ ಅವರು ಇವತ್ತಿಗೂ ಇವತ್ತಿಗೂ ಸಿಕ್ತಾಗ, ಮೊನ್ನೆ ಸಿಕ್ತಾಗಲೂ ಕೇಳಿದ್ರು. ನಮ್ಮ ನಿರ್ದೇಶಕರ ಸಂಘಕ್ಕೆ ಬಂದಿದ್ರು ಒಂದು ಫಂಕ್ಷನ್ಗೆ. ಆವಾಗ ಹೇಳಿದ್ರು, ಏನೇ ಅದು ಹ್ಞೂ ನಾಲ್ಕನೇ ಕ್ಲಾಸ್ ಓದೋನ್ಗೂ ಅದೇ ಸಾವು, ನಾನ್ನೂರನೇ ಕ್ಲಾಸ್ ಓದೋನ್ಗೂ ಅದೇ ಸಾವು, ಎಂಥ ಡೈಲಾಗು ಅಂತಂದ್ಬಿಟ್ಟು ಅವರು ಖುಷಿ ಪಡ್ತಾರೆ. ಈ ಥರದ್ದೆಲ್ಲ ಒಂದಷ್ಟು ವಿಷಯಗಳು. ಹ್ಞೂ ಸರ್.
ಸೊ ನಿಮ್ಮ ಬದುಕು ಒಳ್ಳೇದಾಗ್ಲಿ, ನಿಮ್ಮ ಕನಸು ಈಡೇರ್ಲಿ.
ಹಾಂ ಸರ್, ಎಲ್ಲ ನಿಮ್ಮಂಥ ಹಿರಿಕರ ಆಶೀರ್ವಾದ ಮತ್ತೆ ಸಿನಿಮಾ ರಂಗದಲ್ಲಿ ಅವ್ರು ಬೆಳೀಲಿ ಅಂತ ಅನ್ನೋದೊಂದು ಮಾರಲ್ ಸಪೋರ್ಟ್ ಇದೆಯಲ್ಲ ಸರ್, ತುಂಬಾನೇ ಸಂತೋಷ ಆಗುತ್ತೆ ಅದು.
ಹ್ಮ್.
ಅದೊಂದೇ ಸಾಕು ನಮಗೆ.
Wish all the best.
Thank you sir, thank you.
ಒಳ್ಳೆಯದಾಗಲಿ ನಿಮ್ಗೆ. ಇನ್ನಾದರೂ ಮಾತಾಡಿದಷ್ಟು ದುಡ್ಡು ಕೊಡಲಿ, ನಿರ್ದೇಶಕರು ಗೌರವ ಕೊಡಲಿ.
ಹ್ಞೂ ಹ್ಞೂ ಹಾಂ ಸರ್.
ಕನ್ನಡ ಚಿತ್ರರಂಗದಲ್ಲಿ ನಿಮ್ಮಂಥ ಒಂದು ಹಿರಿಯ ತಲೆಮಾರು ಈಗ ಇದ್ದದ್ರಲ್ಲಿ ಹೊಸ ತಲೆಮಾರಿಗೆ ಹೋಲಿಸಿದರೆ ನಿಮ್ಗೇನು ಸಿಕ್ಕಾಪಟ್ಟೆ ವಯಸ್ಸಾಗಲಿಲ್ಲ ಅದಲ್ಲ ಪ್ರಶ್ನೆ ಬೇರೆ, ಆದರೂ ನಲ್ವತ್ತು ಸಿನಿಮಾ ದಾಟಿದ್ದೀರಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದಿನ ಸಿನಿಮಾಗಳಲ್ಲಿ ನಿಮಗೆ ಮಾನ ಸಮ್ಮಾನ ಪ್ರಶಸ್ತಿಗಳು ಎಲ್ಲವೂ ದಕ್ಕಲಿ.
Thank you sir, thank you. ತುಂಬ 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 ಧನ್ಯವಾದಗಳು. ಮತ್ತೆ ನಮ್ಮ ಎಲ್ಲ ವೀಕ್ಷಕರಿಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಏನು ಒಂದು ಬರೀ ಎಲ್ಲ ಚಾನೆಲ್ಗಳಲ್ಲೂ ಬರೀ ಇದನ್ನೇ ಹೇಳ್ತಾ ಇರ್ತಾನೆ ಅಂತ ಅನ್ಕೋಬೇಡಿ ದಯವಿಟ್ಟು. ನಮ್ಮ ನೋವುಗಳನ್ನು ಕೂಡ ಆ ನೋವನ್ನೇ ನಲುವನಾಗಿ ಮಾಡ್ಕೊಂಡು ನಿಮ್ಮ ಜೊತೆಲಿ ಹಂಚ್ಕೊಳ್ಳೋಕೆ ಅಷ್ಟೇ ಆಸೆ, ಅದು ಬಿಟ್ರೆ ಬೇರೆ ಏನೂ ಇಲ್ಲ. ನಿಮ್ಮ ಪ್ರೀತಿ ಒಂದು ಪಡೆಯೋಕೆ ಅಷ್ಟೇ. ನಿಮ್ಮ ನನ್ನ ಈ ಚಾನೆಲ್ನ ನೋಡಿ ನೀವು ಸಬ್ಸ್ಕ್ರೈಬ್ ಆಗಿ ತುಂಬ ನಮ್ಮಂಥವ್ರನ್ನ ಅಂದ್ರೆ ಹಿರೀಕ ಅಂತ ಅಂದ್ಬಿಟ್ಟು ಅವ್ರು ಹೇಳ್ಬಿಟ್ರು. ಆದ್ರೆ ನಾನು ಕೂಡ ನಿಮ್ಮ ಸಮಕಾಲೀನನೇ, ಜೊತೆಲಿ ಇದ್ಕೊಂಡು ನನ್ಗೆಲ್ಲ ಹರಸಿ ಆಶೀರ್ವಾದ ಮಾಡಿ ಸಿನಿಮಾ ರಂಗದಲ್ಲಿ ನಾನು ಸಾಯೋವರೆಗೂ ಇಲ್ಲೇ ಇರಬೇಕು ಅಂತ ಅನ್ನೋದೇ ನನ್ನ ಆಸೆ. ಅದೆಲ್ಲ ನಿಮ್ಮಂಥವ್ರ ಆಶೀರ್ವಾದ ಮತ್ತೆ ಗಣಪತಿ ಸಾರ್ ಅಂತ ಹಿರೀಕರ ಆಶೀರ್ವಾದದಿಂದ ನಾನು ಇರ್ತೀನಿ ಅನ್ನೋ ನಂಬಿಕೆ ನನಗಿದೆ. ನಮಸ್ಕಾರ.
ವೀಕ್ಷಕರೇ, ಇಲ್ಲಿಯವರೆಗೆ ಸಾಯಿ ಕೃಷ್ಣ ಅವರ ಒಂದು ಮುಕ್ತವಾದ ಮಾತುಕತೆಯನ್ನು ಕೇಳಿದೆ. ನಾನು ಅವರನ್ನ ಹಿರಿಯ ಒಂದು ಡೈಲಾಗ್ ರೈಟರೋ ಅಥವಾ ಚಿತ್ರ ಸಾಹಿತಿಯೋ ಸಂಭಾಷಣೆಕಾರರೋ ಅಂತ ನಾನು ಯಾಕೆ ಕರೆದೆ ಅಂತಂದರೆ, ಇವತ್ತಿನ ತಲೆಮಾರಿನಲ್ಲಿ ಎರಡು ಸಿನಿಮಾ ಬರ್ ಒಂದೊಮ್ಮೆ ಬರೆದವರು ಕೂಡ ನಾವೇನೋ ಹತ್ತಾರು ಸಿನಿಮಾಕ್ಕೆ ಬರೆದಿದ್ದೇವೆ ಅನ್ನುವ ರೀತಿಯಲ್ಲಿ ಆಡ್ತಾರೆ, ಓಲಾಡ್ತಾರೆ.
ಹೌದು ಹೌದು.
ನಮ್ಮ ಎದುರು ನಿಲ್ಲುವ ನಿಲುವುಗಳು, ಅವರ ಭಂಗಿ ಅವೆಲ್ಲ ನಾವು ಕಂಡಿದ್ದೇವೆ. ಆದರೆ ಬಹಳ ಹಿಟ್ಟು ಸಿನಿಮಾ ಕೊಟ್ಟಂಥವ್ರು. ಆ ಸಿನಿಮಾಗಳಿಂದಲೇ ಅವರು ಇವತ್ತಿಗೂ ಗುರುತಿಸ್ಕೊಂಡು ಜನಪ್ರಿಯತೆಯ ಎಲ್ಲ ನೆಲೆಗಳನ್ನು ಕಂಡವರು. ಅಷ್ಟೇ ನೋವನ್ನು ಉಂಡಿದ್ದಾರೆ. ಆ ನೋವು ನಲಿವು ಎಲ್ಲವನ್ನ ನಿಮ್ಮೆದುರು ನಾವು ಯಾಕೆ ಚಿತ್ರಿಸಿದ್ದೇವೆ ಅಂತಂದರೆ, ಕನಿಷ್ಠ ಪಕ್ಷ ಚಿತ್ರರಂಗ ಬದಲಾಗಲಿ, ಅದರ ಮನೋಭಾವ ಬದಲಾಗಲಿ, ನಿಜವಾಗಿಯೂ ಚಿತ್ರದ ಯಶಸ್ಸಿನ ಆ ಪಿಲ್ಲರ್ಗಳು ಅಂತೇನು ಕರಿತೀವಲ್ಲ, ಆ ಪಿಲ್ಲರ್ಗಳಿಗೆ ಒಂದು ನೆಲೆಯನ್ನ ಬೆಲೆಯನ್ನ ಕೊಡುವ ಮನೋಧರ್ಮವನ್ನು ಬೆಳೆಸ್ಕೊಳ್ಳಿ. ಅವರೂ ಬರೆದ ಅಥವಾ ಅವರು ಮಾಡಿದ ಶ್ರಮಕ್ಕೆ ತಕ್ಕಾದಂಥ ಶ ಒಂದು ಗೌರವ ದಕ್ಕಬೇಕು. ಆಡೋದೊಂದು ಮಾಡೋದೊಂದು, ನಲವತ್ತು ಸಿನಿಮಾ ಬರೆದಿದ್ದಾರೆ, ಅವರ ಪ ಶ್ರೇಯಸ್ಸು, ಅವರ ದಾಖಲಾರ್ಹವಾದಂಥ ಯಶಸ್ಸು ಇದ್ದದ್ದನ್ನೆಲ್ಲ ಗಮನಿಸಿದರೆ ಬೇರೆ ಭಾಷೆಯಲ್ಲಾದರೆ ಅವರಿವರ್ ಇರುವ ರೀತಿಯೇ ಬೇರೆ. ಮನೆ ಗೇನೆ ಕಾರು ಬಂಗ್ಲೆ ಎಲ್ಲ ಇಟ್ಕೊಂಡು ಆರಾಮಾಗಿ ಇರ್ತಿದ್ರು. ಅಂಥ ದಿನಗಳು ಕನ್ನಡಕ್ಕೆ ಯಾಕಿಲ್ಲ? ಅದು ನಮ್ಮ ನೋವು. ಹಾಗಾಗಿ ಒಂದು ಹಳ್ಳಿಯಿಂದ ಬಂದವರು, ಬಡತನದಿಂದ ಬಂದವರು, ಹೋರಾಟದಿಂದ ಬಂದವರು, ತಾನೇ ತಾನಾಗಿ ತನ್ನದ ಇಡೀ ಒಂದು ಪ್ರತಿಭೆಯನ್ನ ಟಂಕಿಸಿಕೊಂಡು ಟೊಂಕ ಕಟ್ಟಿ ಈ ಚಿತ್ರರಂಗದಲ್ಲಿ ತಾನೇ ತಾನಾಗಿ ಬೆಳೆದಂಥ ಒಬ್ಬ ಸಾಯಿ ಕೃಷ್ಣನಂಥವರನ್ನ ನಾವು ಅಭಿನಂದಿಸದೇ ಇದ್ದರೆ ಅಭಿನಂದನೆಯೇ ತನ್ನ ಅರ್ಥವನ್ನು ಕಳ್ಕೊಳ್ತದೆ. ಹಾಗಾಗಿ ಅವರಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ, ಅವರು ಬರೆದ ಬರಹಗಳೆಲ್ಲ, ಸಂಭಾಷಣೆಗಳೆಲ್ಲ ಅದು ನಿಮ್ಮ ಮನಸ್ಸನ್ನು ಗೆಲ್ಲಿ, ಅವರ ಈ ಪ್ರಯಾಣ ಹೀಗೇ ಮುಂದುವರಿಯುವ ಒಂದು ಜೈತ್ರ ಯಾತ್ರೆ ಆಗಲಿ ಅಂತ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹಾರೈಸ್ತಾ, ಅವರ ಎಲ್ಲ ಕೆಲಸಕ್ಕೂ ಒಂದು ಒಳ್ಳೆಯ ಒಂದು ಯಶಸ್ಸು ಮತ್ತು ಪ್ರಾಶಸ್ತ್ಯ ಮತ್ತು ಅವರಿಗೆ ಅಂದುಕೊಂಡದ್ದೆಲ್ಲವೂ ದಕ್ಕಲಿ ಅಂತ ಹಾರೈಸಿ ಈ ಮಾತುಕತೆಯನ್ನು ಮುಗಿಸ್ತಾ ಇದ್ದೇನೆ. ಸರ್, ಮತ್ತೊಮ್ಮೆ ನಮಸ್ತೆ.
ಧನ್ಯವಾದಗಳು ಸರ್. ತುಂಬ ನನಗೆ ಈ ಜೀವಮಾನದಲ್ಲಿ ಅದೇ ನೀವು ಆಗ ಆವಾಗಲೇ ಕೇಳ್ತಿದ್ರಲ್ಲ, ಇನ್ನು ಮರಿಲಾಗದಂಥ ಏನಾದ್ರು ಅನುಭವಗಳಿದ್ರೆ ಹೇಳಿ ಅಂತಂದ್ರೆ ಇದೆ ಸರ್, ಇನ್ನು ಸಾಯೋವರೆಗೂ ಇದೇನೆ ಈ ಅನುಭವ. ಸಿಹಿ ಅನುಭವ ಅಂತಾರೆ ಇದನ್ನ.
ಹೌದು
ಈ ಸಿಹಿ ಅನುಭವ ನನ್ನ ಜೀವನ ಮತ್ತೆ ನನ್ನ ಉಸಿರಿರೋವರೆಗೂ ಮರೆಯಕ್ಕೆ ಸಾಧ್ಯನೇ ಇಲ್ಲ.
ಹೌದು
ಇದು ಯಾವತ್ತಿದ್ರೂ ರೆಕಾರ್ಡೆ. ನಾನು ಅಳಿದ ನಂತರವೂ ಇದು ಇಲ್ಲಿ ಉಳಿದೇ ಉಳಿದಿರುತ್ತೆ. ಆವಾಗ ಸಾಯಿ ಕೃಷ್ಣ ಹಿಂಗೆ ಅಂತ ಗೊತ್ತಾಗುತ್ತೆ ನನಗೆ.
ಹೌದು ಕರೆಕ್ಟು.
ಅಷ್ಟೇ ಸಾಕು ಸರ್.
ಹೌದು, ನಮಸ್ತೆ.
ನಮಸ್ತೆ.